ಶ್ರೀ ಭೀಮರಾಯ ಭಜಂತ್ರಿ ನೇತೃತ್ವದಲ್ಲಿ ಕರಡಿ ಮಜಲು.
ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯಲ್ಲಿ ಅನ್ನಭಾಗ್ಯ, ಡಿಬಿಟಿ, ಸಾರವರ್ಧಿತ ಅಕ್ಕಿ ಹಾಗೂ ಅನ್ನ ಸುವಿಧಾ ಎಂಬ ಜನಪ್ರಿಯ ಯೋಜನೆಗಳು ಜಾರಿಯಲ್ಲಿವೆ. ಅನ್ನಭಾಗ್ಯ ಡಿಬಿಟಿ ಯೋಜನೆಯ ಅಡಿಯಲ್ಲಿ ಅಂತ್ಯೋದಯ ಅನ್ನ ಹಾಗೂ ಆದ್ಯತಾ ಪಡಿತರ ಚೀಟಿಯ ಕುಟುಂಬದ ಫಲಾನುಭವಿಗಳಿಗೆ ಎನ್ಎಫ್ಎಸ್ಎ ಯೋಜನೆಯ ಆಹಾರ ಧಾನ್ಯದೊಂದಿಗೆ ಹೆಚ್ಚುವರಿಯಾಗಿ 5 ಕೆಜಿ ಆಹಾರ ಧಾನ್ಯದ ಬದಲಾಗಿ ಪ್ರತಿ ಸದಸ್ಯರಿಗೆ ರು 170ರಂತೆ ಹಣವನ್ನ ಕುಟುಂಬದ ಮುಖ್ಯಸ್ಥರ ಬ್ಯಾಂಕ್ ಖಾತೆಗೆ ಡಿಬಿಟಿ ಮುಖಾಂತರ ಸಂದಾಯ ಮಾಡಲಾಗುತ್ತಿದೆ.
ಇದಾದ ಮೇಲೆ ಅತ್ಯಂತ ಆಕರ್ಷಕವಾಗಿರತಕ್ಕಂಥ ಗಾರುಡಿ ಗೊಂಬೆ, ಶ್ರೀಮತಿ ಸರಸ್ವತಿ ರುದ್ರವಾಡಿ, ಆಳಂದ ತಾಲೂಕು, ಕಲಬುರಗಿ ಜಿಲ್ಲೆ ನೇತೃತ್ವದಲ್ಲಿ.
ಕಲಬುರಗಿ ಮಹಾನಗರ ಪಾಲಿಕೆಯ ಟ್ಯಾಬ್ಲೋದ ವಿವರಗಳನ್ನು ನೋಡೋಣ. ಘನತ್ಯಾಜ್ಯ, ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ವಹಣೆಯು ನಗರ ಸ್ಥಳೀಯ ಸಂಸ್ಥೆಯು ತೊಡಗಿಸಿಕೊಳ್ಳಬೇಕಾದ ಪ್ರಮುಖ ಚಟುವಟಿಕೆಗಳಲ್ಲಿ ಒಂದಾಗಿದೆ. ಕಲಬುರಗಿ ಮಹಾನಗರ ಪಾಲಿಕೆಯು ನಗರದಲ್ಲಿ ನೈರ್ಮಲ್ಯೀಕರಣ, ಶುಚಿತ್ವ ಹಾಗೂ ಸಾರ್ವಜನಿಕರ ಆರೋಗ್ಯ ಕಾಪಾಡಲು ಬದ್ಧವಾಗಿದೆ. ನಗರದ ನೈರ್ಮಲ್ಯೀಕರಣ ಹಾಗೂ ಸ್ವಚ್ಛತೆಯನ್ನು ನಿರ್ವಹಿಸಲು ಪಾಲಿಕೆಯು ಸ್ವಚ್ಛತಾ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದೆ.
ಶ್ರೀ ವಿಶ್ವನಾಥ ತೊಟ್ನಲ್ಲಿ, ಕುಸ್ನೂರ್, ಕಲಬುರಗಿ ಹಲಗೆ ವಾದನದ ಪ್ರದರ್ಶನವನ್ನ ನೀಡಿ ತೆರಳಿದ್ದಾರೆ. ನಂತರ ಜಿಲ್ಲಾ ಪಂಚಾಯತ್ ಕಲಬುರಗಿ ಅವರ ಸ್ತಬ್ಧ ಚಿತ್ರ.
ಜಲ್ ಜೀವನ್ ಮಿಷನ್ ಕಲಬುರಗಿ ಜಿಲ್ಲೆಯ
ಶ್ರೀಮತಿ ರೇಖಾ ದೊಡ್ಡಮುನಿ, ಕಲಬುರಗಿ ಇವರ ನೇತೃತ್ವದಲ್ಲಿ ಕಂಸಾಳೆ ನೃತ್ಯ ಇದೀಗ ಮುಖ್ಯ ವೇದಿಕೆಯ ಮುಂಭಾಗದಲ್ಲಿ ಹೊರಟಿದೆ.
ಕಲ್ಯಾಣ ಕರ್ನಾಟಕ ಉತ್ಸವದ ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಿಂದ ಅಕ್ಷರ ತೇರಿನ ಸ್ತಬ್ಧ ಚಿತ್ರದ ಪ್ರದರ್ಶನವನ್ನ ನೀವಿಲ್ಲಿ ಕಾಣಬಹುದಾಗಿದೆ. ವೇದಿಕೆಯ ಮುಂಭಾಗದಲ್ಲಿ ಜಲ ಜೀವನ್ ಮಿಷನ್ ಸ್ತಬ್ಧ ಚಿತ್ರ ಸಾಗುತ್ತಿದೆ.
ಮತ್ತೊಮ್ಮೆ ಡೊಳ್ಳು ಕುಣಿತದ ನೇತೃತ್ವವನ್ನ ಯಾದಗಿರಿಯ ಜಟ್ಟೆಪ್ಪ ತಂದೆ ವನಕೇರಪ್ಪ ಯಲಗಟ್ಟಿ, ಯಾದಗಿರಿ ಮುಂಭಾಗದಲ್ಲಿ ಹೊರಳುತ್ತಾರೆ. ಈಗ ಕಲ್ಯಾಣ ಕರ್ನಾಟಕದಲ್ಲಿ ಅಕ್ಷರ ಆವಿಷ್ಕಾರ ಯೋಜನೆಯ ಈ ಒಂದು ಅರ್ಥಪೂರ್ಣ ಸ್ತಬ್ಧ ಚಿತ್ರ.
ಕಲ್ಯಾಣ ಕರ್ನಾಟಕದಲ್ಲಿ ಅಕ್ಷರ ತೇರಿನ ಮೂಲಕ ಕಲಬುರಗಿ ಜಿಲ್ಲೆಯ 5,50,000 ಮಕ್ಕಳಿಗೆ ಗುಣಮಟ್ಟ ಶಿಕ್ಷಣವನ್ನ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಪ್ರತಿ ವರ್ಷ 5,000 ಕೋಟಿ ರುಗಳನ್ನು ಬಳಸಿಕೊಂಡು ಅದರಲ್ಲೂ ಶಿಕ್ಷಣಕ್ಕಾಗಿ ಅನೇಕ ಉಪಕ್ರಮಗಳನ್ನು ಜಾರಿಗೆ ತರುವ ಮೂಲಕ ಶೈಕ್ಷಣಿಕ ಕ್ರಾಂತಿಯನ್ನ ಮಾಡಲಾಗುತ್ತಿದೆ.
ವಿಶೇಷವಾಗಿ ಪೂರ್ವ ಪ್ರಾಥಮಿಕ ಶಾಲಾ ಉತ್ತೇಜನಕ್ಕಾಗಿ ECC, early child care and education ತರಗತಿಗಳನ್ನ ಜಿಲ್ಲೆಯ 234 ಶಾಲೆಗಳಲ್ಲಿ ಪ್ರಾರಂಭಿಸಲಾಗಿದ್ದು, ಅದರಲ್ಲಿ ಸುಮಾರು 8,000 ಮಕ್ಕಳು ದಾಖಲಾತಿ ಪಡೆದುಕೊಂಡು ಎಲ್ಕೆಜಿ, ಯುಕೆಜಿ ಶಿಕ್ಷಣ ಪಡೆಯುತ್ತಿದ್ದಾರೆ. ಅದಾದ ನಂತರ ವೀರಗಾಸೆಯ ಪರಿಚಯವನ್ನ ಇದೀಗ ಶ್ರೀ ಬಸವರಾಜು, ಸಿಂಧನೂರು ತಾಲೂಕು, ರಾಯಚೂರು ಜಿಲ್ಲೆಯವರು ಅವರ ನೇತೃತ್ವದಲ್ಲಿ ವೀರಗಾಸೆ ಪ್ರಸ್ತುತಿ ಮುಂದುವರಿತಾ ಇದೆ.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸ್ತಬ್ಧ ಚಿತ್ರವನ್ನು ನೀವೀಗ ಕಾಣ್ತಾ ಇದ್ದೀರಿ. ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಕಲಬುರಗಿ.